ನಮ್ಮ ಮನ್ಯಾಗ ಮಸ್ತ್ ಕೊಟ್ಟು ಬರ್ತೈತಿ ಡಬ್ಬಿ ತೆಗಿ ಮುಂದೆ.
ಏನಾಗಿಲ್ಲ ಸರ್.
ಏನಾಗಿಲ್ಲ, ಡ್ರೈ ಬೈಟ್ ಜಗತ್ತು ಬಂದೈತಿ, ಡ್ರೈ ಬೈಟ್.
ಅಯ್ಯೋ. ಹಾಂ ಸರ್, ಡ್ರೈ ಬಟ್ಟೆ ಚಲೋ ಪುಣ್ಯ ಸರ್, ಏನಾಗಿಲ್ಲ ರೀ. ಭಾಳ ಡೇಂಜರ್ ಸರ್, ಡಬ್ಬಿ ತೆಗಿದೆ.
ತಡಿ ತಡಿ ಶೇಖರ್, ತಳ್ಕೊಂಡ್ರಿ ತಳ್ಕೊಂಡ್ರಿ ತಳ್ಕೊಂಡ್ರಿ. ಯಾಕೆ? ಹಾಂ ಹಾಂ, ಹಂಗಿರೋದಿಲ್ಲ.
ಫ್ರೆಂಡ್ಸ್ ನಮಸ್ತೆ.
ಕಲರ್ ನೋಡೋಣ ಅದ್ರದ.
ಇದು ನಾಗರಾವು
ಅಲ್ಲ, ಹಂಗೆ ಶಾರ್ಟ್ ಮಾಡತ್ತಿ.
ಶಾರ್ಟ್ ಬಿಡ.
ಹ್ಞೂ,
ಇದು ನಾಗರಾವು ಇಂಗ್ಲೀಷ್ನಲ್ಲಿ
ನೀವು ಅಡ್ಡ ಇಟ್ಕೊಡಿ ಶಿವ.
ಹಾಂ ಸರ್.
ಇದನ್ನ ಇಂಡಿಯನ್ ಸ್ಪೆಕ್ಟಿಕಲ್ ಇಂಡಿಯನ್ ಸ್ಪೆಕ್ಟಿಕಲ್.
ಹಾಂ, ಬ ಇವನ ನೀ ಅಲ್ಲಿ ಹೋಗು, ಅಲ್ಲಿ ಕುಂತು ಅಲ್ಲಿ ಕುಂತು ಅವನ್ನ ನೋಡಾಕತ್ತ ತಡಿ
ಈ ಕಡೆ ಬಾ. ಪ್ರ ಒಂದು ನಿಮಿಷ
ಬನ್ನಿ.
ಮಾಡೋಣ, ಮೂಮೆಂಟ್ ಮಾಡೋಣ. ನೀನು ಮಾಡೋಣ, ನೀನು ಮಾಡ. ನಿನ್ನ ಕಡೆ ಅವಳು ಸೀನ್ ನಿನ್ನ ತೊಗೊಂತೇನೆ ಕ್ಯಾಮ್ರಾ. ಹಾಂ ಶೇಖರಣ್ಣ, ಮೂಮೆಂಟ್ ಇರಲಿ, ನಿನ್ನ ಕಡೆ ಇರಲಿ, ನಿನ್ನ ಕಡೆ ಇರಲಿ.
ಅರವತ್ತು ಸೆಕೆಂಡ್ ಅಷ್ಟೇ ಮಾಡೋದು ನಾ, ಮತ್ತೆ ಮುಂದೆ ಹೋಗೋದಿಲ್ಲ ಅದು ವಿಡಿಯೋ.
ಉಲ್ಟಾ ಉಲ್ಟಾ ಬೀಳ್ತೈತ್ರಿ ಅಣ್ಣ ಅದು.
ಫ್ರೆಂಡ್ಸ್, ಈಗ ಈಗ ಆವಿಡುವಂಥ ನಾಗರಾವು ಮತ್ತೊಂದು ಇದನ್ನು ರಿಲೀಸ್ ಮಾಡಾಕತ್ತೀವಿ. ಬಟ್ ಇದ್ರ ಹೆಡಿ ಸಣ್ಣದಿದ್ದಾಗ ಒಂದು ಮುಂಗ್ಲಿ ಕಡ್ದಿರ್ಬೋದು, ಯಾರ ಪೆಟ್ಟು ಮಾಡಿರ್ಬೋದು, ಹಿಂಗಾಗಿ ಅದು ಅರ್ಧ ಇಡೀ ಕಟ್ಟಾಗೈತಿ ಇದ್ರದ್ದು. ಈಗ ನೋಡ್ತಾ ಇರ್ಬೋದು ಹಾವುಗಳು ನೀವು. ಭಾಳ ಜೆಂಟಲ್ ಮ್ಯಾನ್ ಸ್ನೇಕ್ ನಾಗರಾವ್ ಅಂತೀವಿ ನಾವು, ಯಾಕಂದ್ರೆ ಇದು ವಾರ್ನಿಂಗ್ ಮಾಡಲ್ಲ, ಹಾವು ಕಡಿದಿಲ್ಲ. ಎಕ್ದಮ್ ಜೆಂಟಲ್ ಮ್ಯಾನ್ ಸ್ನೇಕ್. ಯಾವಾಗ ಸಿಟ್ಟು ಬರ್ತೈತಿ ಇದಕ್ಕಂದಾಗ ಅದ್ರ ಮೇಲೆ ಏನಾರ ನಾವು ಕಾಲು ಇಟ್ಟಾಗ ಮಾತ್ರ ಕಡಿತೈತಿ, ಇಲ್ಲಾಂದ್ರೆ ಕಡಿದಿಲ್ಲ. ಇದು ಯಾರೋ ಬಂದರು ಬುಸ್ ಬುಸ್ ಅಂತ ಅವಾಜ್ ಮಾಡಿ ಮನುಷ್ಯನ ದೂರ ಮಾಡುವಂಥ ಹಾವು ಜೆಂಟಲ್ ಮ್ಯಾನ್ ಸ್ನೇಕ್. ನೋಡ್ರಿ, ಪರಿಸರಕ್ಕೆ ಹಾವುಗಳು ಬೇಕು, ಪ್ರಾಣಿಗಳು ಬೇಕು, ಪಕ್ಷಿಗಳು ಬೇಕು. ದಯವಿಟ್ಟು ಯಾವ ಪ್ರಾಣಿಗಳನ್ನು ಹೊಡಿಬೇಡ್ರಿ ಅಂತ ಬಂದಾಗ ನಮ್ಗೆ ಕಾಲ್ ಮಾಡಿರಿ, ನಾವು ಬಂದು ರೆಸ್ಕ್ಯೂ ಮಾಡ್ತೀವಿ ಮತ್ತು ಅದನ್ನು ಬಿಟ್ಟು ಬಂದುಬಿಡ್ತೀವಿ. ಸ್ವಲ್ಪ ಕೊಡು ಮತ್ತೆ ಯಾರು ಇದಕ್ಕೆ ಇದು ಒಂದು ಅಷ್ಟೇ. ನಾವು ಇದನ್ನು ನಾವು ಜೋಕ್ ಮಾಡ್ತಾ ಇಲ್ಲ, ಜನಕ್ಕೆ ಸ್ವಲ್ಪ ತಿಳಿಲಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ನಾವೇನು ಮಾಡೋದಿಲ್ಲ ಅಂತೇಳಿ. ಬಟ್ ನಾವು ಮಾಡ್ದಂಗೆ ಯಾರು ದಯವಿಟ್ಟು ಯಾರು ಮಾಡಕ್ಕೆ ಹೋಗ್ಬೇಡ್ರಿ, ಅನ್ಸುತ್ತೆ ಯಾರು ಮಾಡಕ್ಕೆ ಹೋಗ್ಬೇಡ್ರಿ ಈ ರೀತಿ. ಇವು ಹಾವುಗಳಂದ್ರೆ ಇವಕ್ಕರ ಬಗ್ಗೆ ನಮಗೆ ನಾಲೆಜ್ ಇದ್ದಾಗ ನಾವು ಇಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ನೀವು ಯಾರು ಆ ರೀತಿ ಮಾಡಬೇಡ್ರಿ. ಹೆದರಕತ್ತಿ ಹೆದರಕತ್ತಿ ಈ ರೀತಿ ನೀವು ಯಾರು ಹ್ಯಾಂಡ್ಲಿಂಗ್ ಮಾಡುವಂಥ ಜರೂರತ್ತಿಲ್ಲ.
ಆ ಕಡೆ
ದಯವಿಟ್ಟು ಹಾವು ಹಿಡಿದ್ರೆ ರೆಸ್ಕ್ಯೂ ಮಾಡಿದ್ವಿ ಬಿಟ್ಟು ಬಿಟ್ಟು. ಗುರ್ತಿಲ್ದವರು ಹಾವನ್ನು ಮುಟ್ಟೋದು ತಪ್ಪು, ಹಿಡ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಹಿಂದೆ ಒಂದು ಫ್ಯಾಮ್ಲಿ ಇರ್ತೈತಿ, ಆ ಫ್ಯಾಮ್ಲಿ ಬಗ್ಗೆ ನೀವು ಸ್ವಲ್ಪ ಕೇರ್ ತೊಗೊಳ್ಳೋದು ಭಾಳ ಬೆಟರ್.
ಇದು ಈ ಟೈಪ್ ಮಾಡತ್ತಿದ್ ನಾವು ಯಾರು ಮಾಡಬಾರ್ದು ಅಂತೇಳಿ ತೋರ್ಸತ್ತೆ ಹೊರತು ಇದು ಮಾಡ್ಬೇಕಂತೇಳಿ ಯಾರು ತೋರ್ಸತ್ತಿಲ್ಲ. ದಯಮಾಡಿ ಈ ಟೈಪ್ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಇದನ್ನ ಈ ಟೈಪ್ ಯಾರು ಮಾಡಬಾರ್ದಂತ ತೋರ್ಸತ್ತಿದ್ದ. ಯಾಕಂದ್ರೆ ಹಾವು ಯಾವ ಮೂಮೆಂಟಿಗೆ ಹೆಂಗಿರ್ತೈತಿ ಯಾರಿಗೂ ಗೊತ್ತಿರಂಗಿಲ್ಲ.
ಬಸ್ ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು.
ಕೈ ಬಿಡ.
ಹ್ಞೂ, ಕೈ ಬಿಡು.
ಕೈ ಬಿಡ.
ಯಾರು ಹೋಗ್ಬೇಡ್ರಿ, ಮುಂದೆ ಹೋಗಿ ಶಿವ. ಜುಮ್ಮರ್ ಮಾಡ್ಕೊ, ಜುಮ್ ಮಾಡ್ಕೊ. ಏ, ಭಾಳ ಮುಂದೆ ಹೋಗ್ಬೇಡ್ರಿ, ನಿಂದಿರ್ತೈತೆ ಹಾವು.
ಅಣ್ಣ, ಅಲ್ಲಿಂದ್ರ ಜೂಮ್ ಮಾಡ. ಈಗ ಹೆದ್ರೆ ಬಿಟ್ಟತನ ಅದು ಈಗ.
ಹೊಂಟೆ ಸುಮ್ಮನೆ ಅಣ್ಣ, ಹೋಗ್ಲಿ.
ಜುಮ್ ಮಾಡಿಬಿಡು, ಜುಮ್ ಮಾಡಿಬಿಡು.
ಸೈಜ್ ಹೆವಿ ಐತಣ್ಣ ಅದ, ಅದ್ರ ಹೆಡಿ ಒಂದು ಇರ್ಲಾರ ಚಂದ ಕಾಣತ್ತದ. ಇನ್ನೊಂದು ತುಕ್ಕಿ ಯಾರು ಇಟ್ರಣ್ಣ ಇಲ್ಲಿ?
ಯಾಗಕ್ಕೆ ಮುಂದೆ ನಾನು ಇರ್ತೀನಿ.
ನಂದು ನಂದು ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ.
ಸಾಕು ಸಾಕು ಸಾಕು.
ಆ ರಸಲ್ ಕಡೆ.
ಅದ.